ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಈ ರಾಜ್ಯದ ಆಡಳಿತ ವ್ಯವಸ್ಥೆಯ ಮುಖ್ಯಸ್ಥರು. ಪ್ರತ್ಯೇಕವಾಗಿ ಶಾಸಕರನ್ನ ಕರೆದು ಅವರ ಬೇಡಿಕೆಗಳು ಏನಿದೆ ಕೇಳುವಂತಹ ಪದ್ಧತಿ ಹಿಂದೆಯಿಂದ ನಡೀತಾ ಇದೆ. ಆದರೆ ನಾವು ಮಾತಾಡುವಂಥದ್ದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಅದಕ್ಕೆ ವಿಶೇಷವಾಗಿ ಕಾರ್ಯಕ್ರಮದ ರೂಪವನ್ನು ಕೊಟ್ಟು ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮ್ಮ ಪಕ್ಷದ ಶಾಸಕರನ್ನ ಕರೆದು ನಿಮ್ಮ ಕ್ಷೇತ್ರದಲ್ಲಿ ಮತ್ತೆ ನಿಮ್ಮ ಜಿಲ್ಲೆಯಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅನ್ನೋ ಚರ್ಚೆಯನ್ನು ಮಾಡಿದ್ದಾರೆ. ಬಹುಶಃ ನಾವು mysuru ಜಿಲ್ಲೆಯಿಂದ ಹನ್ನೊಂದು ಪೈಕಿ ಏಳು ಜನ ಗೆದ್ದಿದ್ದೇವೆ. ನಾವು ಏಳು ಜನನೂ ಭಾಗಿಯಾಗಿದ್ವಿ. ನಾವು ವಿಶೇಷವಾಗಿ ಮೈಸೂರಿಗೆ ಬೇಕಾಗಿರುವಂತಹ ಕೆಲಸ ಕಾರ್ಯಗಳನ್ನು ನಾವು ಅವರ ಗಮನಕ್ಕೆ ತಂದಿದ್ದೇವೆ. ಅದರಲ್ಲೂ ಮೈಸೂರಿಗರಿಗೆ ಇವತ್ತೇನು ದೇವರಾಜ ಮಾರುಕಟ್ಟೆ ಆಗಿರ್ಬೋದು, ವಿನೋಬ ಮಾರುಕಟ್ಟೆ ಆಗಿರ್ಬೋದು, ಮಂಡಿ ಮಾರುಕಟ್ಟೆ ಆಗಿರ್ಬೋದು, ಈ ಎಲ್ಲವೂ ಇವತ್ತು ಬಹಳ ಶಿಥಿಲ ಒಂದು ವ್ಯವಸ್ಥೆಯಲ್ಲಿದೆ. ಇದರ ಜೊತೆಗೆ ಕೆಲವೊಂದು ರಸ್ತೆಗಳಿಗೆ ವೈಟ್ ಟಾಪಿಂಗ್ ಹಾಕುವಂಥದ್ದು, ಆ ಆ ರಸ್ತೆಗಳ ಆಯ್ಕೆ ಕೇವಲ ಅಧಿಕಾರಿಗಳು ಮಾಡಿದ್ದಾರೆ. ನಾವು ಅದನ್ನ ಏನೆಲ್ಲ ಮಾಡುವಂತ ಒಂದು ಚಿಂತನೆ ಇಟ್ಕೊಂಡಿದ್ವಿ, ಅದಕ್ಕೆ ಸ್ಪಂದನೆ ಆಗುವಂತ ರೀತಿಯಲ್ಲಿ ಕೆಲಸಗಳಾಗಬೇಕು.
ಅಲ್ಲಿ ಈಗ ಶಾಸಕರ ಪ್ರತ್ಯೇಕ ಸಭೆಯನ್ನ ವಿಪಕ್ಷಗಳು ಪ್ರತ್ಯೇಕ ಬೇರೆ ಅರ್ಥವನ್ನು ಸೂಚಿಸ್ತಾ ಇದ್ದಾರೆ, ಬೇರೆ ಅರ್ಥವನ್ನು ಕಲ್ಪಿಸ್ತಾ ಇದ್ದಾರೆ.
ಬೇರೆಯವ್ರು ಏನ್ ನೋಡಿ, ನಾನು ಹೇಳುವಂಥದ್ದು ಕಾಣುವಂಥದ್ದು ಅರ್ಥ ಮಾಡ್ಕೊಳ್ಳುವಂಥದ್ದು ಸಾಧ್ಯ ಆಗ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಏನು ಸ್ವಪಕ್ಷದ ಶಾಸಕರನ್ನ ಕರೆದು ಮಾತಾಡಿದ್ದಾರೆ. ಸರ್ಕಾರದ ವ್ಯವಸ್ಥೆಯಲ್ಲಿ ನಾವು ಚರ್ಚೆಗೆ ಹೋಗಿರುವಂಥದ್ದು. ಯಾರು ರಸ್ತೆ ಮೇಲೆ ಇರೋರನ್ನ ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಗೌರವ ಕೊಟ್ಟು ನೀನು ಹೇಳಪ್ಪ ಏನ್ ಬೇಕು ಅಂತ ಕೇಳಿಲ್ಲ. ನಮ್ಮ ನಮ್ಮ ಕ್ಷೇತ್ರಕ್ಕೆ ಬೇಕಾಗಿರುವಂಥದ್ದು ಕೇಳಿದ್ದಾರೆ. ಇದರ ಜೊತೆಗೆ ವಿಪಕ್ಷದವರು ಬೇರೆ ರೀತಿಯ ಅರ್ಥ ಕೊಡುವಂತಿದ್ರೆ ಅದು ಅವ್ರು ಎಷ್ಟು ಮಟ್ಟಕ್ಕೆ ತಿಳ್ಕೊತಾರೆ ಅಷ್ಟೇ. ಅವರ ತಿಳುವಳಿಕೆ ಮಟ್ಟವನ್ನು ನಾನೇ ಹೆಚ್ಚಿಸುವಂಥದ್ದು ಸಾಧ್ಯ ಆಗಲ್ಲ,
ಸರ್, ಈಗ ಒಂದು ಕಡೆ ಇಡೀ ದೇಶವನ್ನೇ ಸಂಚಲನವನ್ನು ಉಂಟು ಮಾಡುವಂತ ಒಂದು ಡ್ರಗ್ಸ್ ಫ್ಯಾಕ್ಟರಿ ಪತ್ತೆಯಾಗಿರ್ತಕ್ಕಂಥ ಪ್ರಕರಣ ಈಗ ಬೆಳಕಿಗೆ ಬಂದಿದೆ, ಅದು ತಮ್ಮ ಕ್ಷೇತ್ರದಲ್ಲಿ.
ನನ್ನ ಕ್ಷೇತ್ರಕ್ಕಲ್ಲ.
ಆ
ನಿನ್ನೆ ಸಂಸತ್ತಲ್ಲಿ ಯದುವೀರ್ ಅವ್ರು ಚರ್ಚೆ ಮಾಡಿದ್ ಕೂಡ ಬಹಳ ಚರ್ಚೆ ಆಗ್ತಾ ಇದೆ ಸರ್.
ಸಾಕಷ್ಟು ಚರ್ಚೆ ಆಗ್ತಿದೆ ಸರ್ ಈಗ.
ನೋಡಿ, ನಾನು ಹೇಳುವಂಥದ್ದು ನಾಗರಿಕ ವ್ಯವಸ್ಥೆಯ ವಿರುದ್ಧವಾಗಿ ಇರುವಂಥ ಯಾವುದೇ ಚಟುವಟಿಕೆ ಆಗಲಿ ಅದನ್ನು ಬೆಂಬಲಿಸುವಂಥದ್ದು ನಾವು ಯಾರೂ ಮುಂದಕ್ಕೆ ಹೋಗಲ್ಲ. ಇಂಥದ್ದು ನಡೀತಾ ಇತ್ತು, ರಾಜಾರೋಷವಾಗಿ ಅವರನ್ನು ಇಲ್ಲಿ ಉತ್ಪಾದನೆ ಮಾಡ್ತಾ ಇದ್ರು ಅಂತ ಹೇಳಿದಾಗ ನಮ್ಮ ಏನು ಇಂಟೆಲಿಜೆನ್ಸ್ ವ್ಯವಸ್ಥೆ ಇದೆ, ಪೊಲೀಸ್ ವ್ಯವಸ್ಥೆ ಇದೆ, ಎಲ್ಲ ಒಂದು ಕಡೆಗೆ ಅದು ಅದರ ವಿಫಲತೆಯನ್ನು ನಾವು ಕಾಣ್ತೇವೆ. ಈಗಾಗಲೇ ನಾನು ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಅನೇಕ ಸಂದರ್ಭಗಳಲ್ಲಿ ನಿರಂತರವಾಗಿ, ಯಾಕಂದರೆ ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ನಾನು ನನ್ನ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದೇನೆ. ಇಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಪೊಲೀಸ್ ಠಾಣೆಗಳಾಗಬೇಕು, ಪೊಲೀಸ್ ವ್ಯವಸ್ಥೆನ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯನ್ನು ನಾವು ಏನು ಪುನರ್ ರಚನೆ ಆಗಬೇಕು, ಜನರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲಗಳನ್ನ ಆಗಬೇಕು, ಪೊಲೀಸ್ ಸಮವಸ್ತ್ರದಲ್ಲಿ ಅವರು ಎದ್ದು ಕಾಣುವಂಥದ್ದಾಗಬೇಕು. ಕಾರಣ ಇವತ್ತೇನಾಗಿದೆ ಅಂತ ಹೇಳಿದಾಗ, ಎಲ್ಲೋ ಒಂದು ಕಡೆಗೆ ನನ್ನ ಭಾಗಕ್ಕೆ ಕಾನೂನು ಸುವ್ಯವಸ್ಥೆ ಆಗಿರ್ಬೋದು ಅಥವಾ ಸಂಚಾರಿ ವ್ಯವಸ್ಥೆ ಆಗಿರ್ಬೋದು, ಅದು ಕಡೆಗಣಿಸುವಂತಹ ರೀತಿಯಲ್ಲಿ ನಡೀತಾ ಇದೆ. ಹೊರವರ್ತುಲ ರಸ್ತೆ ಬಂದ ಮೇಲೆ ಅತ್ಯಂತ ಸುಲಭವಾಗಿ ಒಳ ಒಳಪ್ರವೇಶ ಮತ್ತು ಹೊರ ಹೋಗುವಂಥದ್ದಕ್ಕೆ ದಾರಿಯಾಗಿದೆ. ಇದನ್ನ ಕಡಿವಾಣ ಹಾಕುವಂಥದ್ದು ಮತ್ತು ನಿಗಾ ವಹಿಸ್ಕೋಬೇಕಾಗಿರುವಂಥದ್ದು ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಸೊ ಈಗಾಗಲೇ ನಾನು ಪೊಲೀಸ್ ಆಯುಕ್ತರಿಗೂ ಮಾತಾಡಿದ್ದೇನೆ, ಸರ್ಕಾರಕ್ಕೆ ಗಮನನೂ ತರಿಸಿದ್ದೇನೆ. ಕಳೆದ ಬಾರಿ ಏನು ನಿನ್ನೆ ಸಂಸತ್ನಲ್ಲೂ ಚರ್ಚೆ ಆಗಿರುವಂಥದ್ದು ಉದಯಗಿರಿ ಠಾಣೆ ಮೇಲೆ ದಾಳಿ ಆಗಿದ್ದಂಥ ಇದು, ಆ ಕಾರಣಕ್ಕಾಗಿ ನಾನು ಸರ್ಕಾರಕ್ಕೆ ಪ್ರತ್ಯೇಕವಾಗಿ ಪತ್ರ ಬರೆದು ಜನಸಂಖ್ಯೆಗೆ ಅನುಗುಣವಾಗಿ ಠಾಣೆಗಳು ಬರಬೇಕು ಅಂತ ಹೊಸ ಪೊಲೀಸ್ ಠಾಣೆ ಒಂದು ಇವತ್ತು ನನಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆದರೆ ನಾನು ಹೇಳುವಂಥದ್ದು, ಯಾವುದೇ ಒಂದು ವ್ಯವಸ್ಥೆನಲ್ಲಿ ನಾವು ಚುನಾವಣೆ ಇದ್ದಾಗ ಪಕ್ಷ ಪ್ರತಿಪಕ್ಷ ಅನ್ನೋದು ನಾವು ಹೇಳ್ಬೇಕು. ಆಯ್ಕೆ ಆದ್ಮೇಲೆ ನಾವು ಜನರ ಹಿತಕ್ಕಾಗಿ ಕೆಲಸ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಲೋಪನ ಬರೀ ಒಬ್ಬರ ಮೇಲೆ ತೋರುವಂಥದ್ದಲ್ಲ, ಅದು ಸಂಸದರಾಗಿರ್ಬೋದು ಅಥವಾ ಬೇರೆ ಇನ್ಯಾರೇ ಆಗಿರ್ಬೋದು, ಅವ್ರಿಗೆ ಚರ್ಚೆ ಮಾಡುವಂಥದ್ದಕ್ಕೆ ಎಲ್ಲ ರೀತಿಯ ಅನುಕೂಲಗಳಿವೆ. ರಾಜ್ಯ ಸರ್ಕಾರದಿಂದ ಅವ್ರಿಗೆ ವಾಹನ ಕೊಟ್ಟಿದ್ದೀವಿ, ರಾಜ್ಯ ಸರ್ಕಾರದಿಂದ ಅವ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಆ ರಾಜ್ಯದ ಹಿತ ಕಾಪಾಡುವಂಥದ್ದು ಬಿಟ್ಟು ರಾಜ್ಯದ ವಿರುದ್ಧ ಅಲ್ಲಿ ಸಂಸತ್ನಲ್ಲಿ ನಿಂತು ಮಾತಾಡುವಂಥದ್ದು ಅದು ಬಹುಶಃ ಒಬ್ಬ ಸಂಸದರಿಗೆ ಶೋಭೆ ತರುವಂಥ ಕೆಲಸ ಅಲ್ಲ.
ನಮ್ಮ
ಬಹಳ ಪ್ರತ್ಯೇಕವಾಗಿ ನಾನು ಹೇಳುವಂಥದ್ದು, ಜಾತಿ, ಬಟ್ಟೆ, ಪ್ರಾಂತ್ಯವನ್ನು ನೋಡಿ ನೀವು ನಿಮ್ಮ ಆ ಏನು ಸ್ನೇಹ ಬೆಳಕು ಬೆಳೆಸುವಂಥ ರೀತಿಯಲ್ಲಿ ನೀವು ನಡೆಸೋದು ಸರಿಯಲ್ಲ. ಜನಸಂಖ್ಯೆ ಮತ್ತು ಆ ಜಾತಿಯ ಪ್ರಬಲ ಜಾಸ್ತಿ ಇದೆ ಅಂದ್ಬಿಟ್ಟು ಅಲ್ಲಿ ನಡೀತಿರೋಂಥದ್ದು ಎಲ್ಲ ಅಕ್ರಮ ಅಂತ ಹೇಳುವಂತಹ ಧೈರ್ಯ ಮಾಡ್ತಿರಲ್ಲ, ಇದು ಎಲ್ಲೋ ಒಂದ್ ಕಡೆಗೆ ತಪ್ಪು. ಜನರ ನಾಗರಿಕ ವ್ಯವಸ್ಥೆಯಲ್ಲಿ ತಪ್ಪು ತಪ್ಪೆ, ನಾನು ಅದನ್ನ ಸಮರ್ಥನೆ ಮಾಡ್ಕೊಳ್ಳಲ್ಲ. ಇದನ್ನ ಸರಿಪಡಿಸಬೇಕಾಗಿರುವಂಥದ್ದು ನಾವೆಲ್ಲರೂ ಕೈ ಜೋಡಿಸೋದು.
ತನಿಖೆ ಯಾವ ಹಂತದಲ್ಲಿದೆ ಸರ್ ಈಗ? ತನಿಖೆ ಏನಾದ್ರು
ತನಿಖೆ ಯಾವ ಹಂತದಲ್ಲಿದೆ ನನ್ಗೆ ಗೊತ್ತಿಲ್ಲ.
ಹಾ ನೀವೇನ್ ಸೂಚನೆ ಕೊಟ್ಟಿರ ಪೊಲೀಸರಿಗೆ?
ತನಿಖೆ ಮಾಡಬೇಕಾಗಿರುವಂಥದ್ದು ನಾನು ಪೊಲೀಸವ್ರಿಗೆ ಹೇಳಿದ್ದೇನೆ, ಇದು ಇವತ್ತು ಏನು ನಡೀತಾ ಇದೆ, ಇದು ಇದರ ಜಾಲಗಳು ಇನ್ನು ಎಲ್ಲೆಲ್ಲಿದೆ, ನಮ್ಮಲ್ಲಿ ಟೀ ಟೀ ಅಂಗಡಿಗಳಿರ್ಬೋದು, ಸಣ್ಣ ಸಣ್ಣ ಜಾಗಗಳಿರ್ಬೋದು, ಇವತ್ತು ಜೂಜಾಡುವಂಥ ಅಡ್ಡಗಳಿರ್ಬೋದು. ಇದು ಏನಾಗ್ತಾ ಇದೆ ಅಂತ ಹೇಳಿದ್ರೆ ಯಾರೋ ಒಂದು ರೀತಿನಲ್ಲಿ ರಾಜಾರೋಷವಾಗಿ ನಡೆಸುವಂತ ಒಂದು ಕೆಲಸಕ್ಕೆ ನಾವೆಲ್ಲರೂ ಮುಂದಾಗ್ತಾ ಇರೋ ಅಂತ ನೋಡ್ತಾ ಇದ್ದೀವಿ. ಇದರ ಕಡಿವಾಣ ಹಾಕುವಂಥದಕ್ಕೆ ಏನೆಲ್ಲ ಮಾಡಬೇಕು, ನಮಗೆ ಬರುವಂಥ ಮಾಹಿತಿ ನಾವು ಇಲಾಖೆ ಜೊತೆಗೆ ಹಂಚಿಕೆ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅಲ್ಲಿ ಯಾರು ಪರ ಇದ್ದಾರೆ, ಯಾರು ವಿರುದ್ಧ ಇದ್ದಾರೆ, ಅಥವಾ ಯಾವ ಪಕ್ಷಕ್ಕೆ ಬೆಂಬಲಿಗರಾಗಿದ್ದಾರೆ ಅನ್ನೋದಲ್ಲ. ನಾಗರಿಕರ ಒಂದು ವ್ಯವಸ್ಥೆಗೆ ವಿರುದ್ಧವಾಗಿ ನಡ್ಕೋತಾರೆ ಅಂತ ಹೇಳಿದ್ರೆ ಅವರು ಆರೋಪಿಗಳೇ, ಅವರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು.
ಅಲ್ಲ, ಮೈಸೂರಿನಲ್ಲಿ ನಡೀತಾ
ನಮ್ಮ ಬೆನ್ನು ನಮ್ಗೆ ಕಾಣಲ್ಲ. ಮಹಾರಾಷ್ಟ್ರ ಪೊಲೀಸ್ಗೆ ಅಲ್ಲಿ ದಸ್ತಗಿರಿ ಮಾಡಿದಂಥ ಒಬ್ಬ ವ್ಯಕ್ತಿ ಸುಳುವು ಕೊಟ್ಟ ಮೇಲೆ ಅವರು ಮೈಸೂರಿಗೆ ಬಂದಿದ್ದಾರೆ. ಹಾಗಾಗಿ ಮಹಾರಾಷ್ಟ್ರ ಪೊಲೀಸವರು ಅವ್ರಿಗೆ ಕನಸು ಬಿದ್ದು ಬಂದಿಲ್ಲ. ಅವರು ಪೊಲೀಸ್ ವ್ಯವಸ್ಥೆನಲ್ಲಿ ರಾಜ್ಯ ಪ್ರತ್ಯೇಕ ಅಲ್ಲ, ದೇಶದ ಒಂದು ಬೆಳವಣಿಗೆಗೆ ನಾವೆಲ್ಲರೂ ಒಂದೇ. ಫೆಡರಲ್ ಸಿಸ್ಟಮ್ ಆಫ್ ಗವರ್ನೆನ್ಸ್ ಇರೋದ್ರಿಂದ ನನ್ನ ಜವಾಬ್ದಾರಿ ಆಡಳಿತದ ವ್ಯವಸ್ಥೆ ಕೊಡುವಂಥದ್ರಲ್ಲಿ ನಾವು ಮಾಡಿರುವಂಥದ್ದು. ಲೋಪ ಆಗಿದ್ರೆ ಲೋಪನೇ, ವಿಫಲ ಆಗಿದ್ರೆ ವಿಫಲನೇ.
ಅಲ್ಲ, ಸರ್ಕಾರದ ಸರ್ಕಾರದ ಗೃಹ ಇಲಾಖೆ ವೈಫಲ್ಯ ನಿಮ್ಮ ವಿಪಕ್ಷಗಳಿಗೆ ಒಂದು ಟೀಕಾಸ್ತ್ರ ಇದು ಅಂತ.
ನೋಡಿ, ಕೇಳಿ ನಾನು ಹೇಳಿದ್ದೇನೆ, ಇಂಟೆಲಿಜೆನ್ಸ್ ಫೇಲಿಯರ್ ಪೊಲೀಸ್ ವ್ಯವಸ್ಥೆಯಲ್ಲಿ ಇನ್ನಷ್ಟು ಸುಧಾರಣೆ ತರಬೇಕು ಅಂತ ನಾನು ಮೊದಲೇ ಹೇಳಿದ್ದೇನೆ. ಹೀಗಂತ ಹೇಳಿ ಬರೀ ನಮ್ಮ ಕಾಲಕ್ಕೆ ಪೊಲೀಸರು ಇದ್ದಾರೆ ಅನ್ನೋದಲ್ಲ, ಎಲ್ಲ ಕಾಲಕ್ಕೂ ಅದೇ ಪೊಲೀಸರು ಇರೋದು. ಇದು ನಿರಂತರವಾಗಿ ನಡೀತಾ ಬಂದಿದೆ. ಅವ್ರ ಸರ್ಕಾರ, ಈ ಸರ್ಕಾರ, ನಮ್ಮ ಸರ್ಕಾರ ಇಷ್ಟಾಗಿತ್ತು ನಾವು ಇಷ್ಟೇ ಮಾಡಿರೋದು ಅಂತ ಅಲ್ಲ. ಯಾವುದನ್ನ ಒಪ್ಕೋಬೇಕು ಅದು ಒಪ್ಕೋಬೇಕಾಗುತ್ತೆ, ಯಾವುದನ್ನ ನಾವು ಬಹಿಷ್ಕರಿಸಬೇಕು ಅದು ಬಹಿಷ್ಕರಿಸಬೇಕಾಗುತ್ತೆ. ಇಲ್ಲಿ ನೇರವಾಗಿ ನಾನು ಹೇಳ್ತಾ ಇರುವಂಥದ್ದು, ಪೊಲೀಸ್ ಇಲಾಖೆ ಮೈಸೂರಿನಲ್ಲಿ ಇನ್ನಷ್ಟು ಜಾಗೃತವಾಗಿ ಕೆಲಸ ಮಾಡಬೇಕಾಗಿದೆ. ಜೊತೆಗೆ ಮೈಸೂರು ಇವತ್ತು ವಿಶ್ವದಲ್ಲೇ ಪ್ರವಾಸಿಗರ ಒಂದು ತಾಣೆ ಆಗಿರೋದ್ರಿಂದ ತಾಣ ಆಗಿರೋದ್ರಿಂದ ಇಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಸುರಕ್ಷತೆಗಳನ್ನ ಕೊಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಎಲ್ಲಿ ಇಂಥ ಲೋಪಗಳಾಗಿದೆ ಇದನ್ನು ಸರಿ ಮಾಡಿಕೊಂಡು ಯಾರಿದ್ರಲ್ಲಿ ಭಾಗಿಯಾಗಿದ್ದಾರೆ ಅಂಥವ್ರಿಗೆ ನಾವು ಕಠಿಣವಾದಂಥ ಕ್ರಮ ತಗೊಳ್ಳೋ ಜೊತೆಗೆ ಎಲ್ಲೆಲ್ಲಿ ಸಂಬಂಧಗಳಿದೆ ಅದಕ್ಕೆ ಕಡಿವಾಣ ಹಾಕುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಇರುವಂಥ ವ್ಯವಸ್ಥೆಗೆ ನಾವು ಸೂಚನೆಯನ್ನು ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದೇವೆ. ಅದೇನ್ ಮಾಡ್ಬಿಡ್ತದೆ, ಚುನಾವಣಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜ್ಯಗಳಿಗೆ ಚುನಾವಣೆ ನಡೆದಾಗ ಜನರಿಂದ ಆಯ್ಕೆ ಆಗಿರುವಂಥ ಸರ್ಕಾರ ಬಂದಿರುವಂಥದ್ದು. ನಾವು ಯಾವುದೇ ರೀತಿಯಲ್ಲೂ ಆಪರೇಷನ್ ಹಸ್ತ ಇದು ಆಪರೇಷನ್ ಕಮಲ ಮಾಡ್ಬಿಟ್ಟು ಸರ್ಕಾರ ಮಾಡಿಲ್ಲ. ರಾಜ್ಯದಲ್ಲಿ ಏನು ಸಾವಿರದ ಒಂಬೈನೂರ ಇದು ಎರಡ್ ಸಾವಿರದ ಆರು, ಎರಡ್ ಸಾವಿರದ ಎಂಟು ಮತ್ತೆ ಮಧ್ಯದಲ್ಲಿ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ಚುನಾವಣೆ, ಅವರ ಬಹುಮತ ಎಷ್ಟಿತ್ತು, ಜನರ ಅಪೇಕ್ಷೆಯ ವಿರುದ್ಧವಾಗಿ ಇವರು ಜನರಿಗೆ ಮೋಸ ಮಾಡಿ, ಮತದಾರರಿಗೆ ಮೋಸ ಮಾಡಿ ಸರ್ಕಾರ ರಚನೆ ಮಾಡಿದಂಥದ್ದು. ಸೊ ಅದೆಲ್ಲ ನಾವು ಇಲ್ಲಿ ಚರ್ಚೆ ಮಾಡೋದಲ್ಲ.
ಯಾವುದೇ ಒಂದು ರಾಜ್ಯದ ಆಡಳಿತದ ಚುಕ್ಕಾಣಿ ಹಿಡಿದಿರುವಂಥ ಮುಖ್ಯಮಂತ್ರಿಗಳು ಮನೆ ಮನೆಗೆ ಹೋಗಿ ನೋಡೋಕ್ ಸಾಧ್ಯ ಇಲ್ಲ. ವ್ಯವಸ್ಥೆ ಅದಕ್ಕಿದೆ. ವ್ಯವಸ್ಥೆಯಲ್ಲಿ ಎಲ್ಲೋ ಲೋಪ ಆಗಿದ್ರೆ ಅದನ್ನ ಸರಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.